ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಡೀಪ್ ಡೈವ್ಗೆ ಸುಸ್ವಾಗತ. ನಾವು ಇವತ್ತು chess ಜಗತ್ತಿನ ಒಂದು ಮರೆಯಲಾಗದ ಆಟದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ.
ಹೌದು, ನಾವು ಮಾತಾಡ್ತಿರೋದು 1852ರಲ್ಲಿ ಬರ್ಲಿನ್ನಲ್ಲಿ ನಡೆದ ಒಂದು ಪಂದ್ಯದ ಬಗ್ಗೆ, ಅಡಾಲ್ಫ್ ಆಂಡರ್ಸನ್ ಮತ್ತು ಜೀನ್ ಡ್ಯುಸೆಸ್ನೆ ನಡುವೆ.
ಇದನ್ನ the evergreen game ಅಂತ ಕರೀತಾರೆ ಅಲ್ವಾ? ಚಿರಹಸಿರು ಆಟ.
ಖಂಡಿತ. ಇದರ ಮಾಹಿತಿ ನಮಗೆ ಚದುರಂಗ ಮಿತ್ರ ಯೂಟ್ಯೂಬ್ ಚಾನೆಲ್ನಿಂದ ಸಿಕ್ಕಿದೆ. ಅಲ್ಲಿ ನಡೆಗಳ ದಾಖಲೆ ಇದೆ.
ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಏನು? ಈ ಆಟದ ಮುಖ್ಯ ನಡೆಗಳನ್ನ ನೋಡಿ ಯಾಕೆ ಇದಿಷ್ಟೊಂದು ಫೇಮಸ್ ಆಯ್ತು, ಈಗ್ಲೂ ಯಾಕೆ ಮಾತಾಡ್ತಾರೆ ಅಂತ ತಿಳಿಯೋಣ. ಶುರು ಮಾಡೋಣವೇ?
ಖಂಡಿತ, ಶುರು ಮಾಡೋಣ.
ಆಟ ಶುರುವಾಗಿದ್ದು ಇವಾನ್ಸ್ ಗ್ಯಾಂಬಿಟ್ನಿಂದ ಅಲ್ವಾ? ಅಂದ್ರೆ 1 e4 e5, 2 nf3 nc6, 3 bc4 bc5.
ಆಮೇಲೆ 4 b4.
ಹೌದು, 4 b4 bc b4. ಇಲ್ಲಿ ಬಿಳಿ ಆಟಗಾರ ಅಂದ್ರೆ ಆಂಡರ್ಸನ್ ಶುರುವಲ್ಲೇ ಒಂದು ಪ್ಯಾದೆಯನ್ನ ತ್ಯಾಗ ಮಾಡ್ತಿದ್ದಾರೆ. ಇದು ಒಂಥರ ಅಟ್ಯಾಕಿಂಗ್ ಸ್ಟೈಲ್ ಅಲ್ವಾ?
ಖಂಡಿತವಾಗಿಯೂ. ಗ್ಯಾಂಬಿಟ್ ಅಂದ್ರೇನೆ ಹಾಗೆ. ಆರಂಭದಲ್ಲಿ ಏನಾದರೂ ಒಂದು ಕಾಯಿ, ಸಾಮಾನ್ಯವಾಗಿ ಪ್ಯಾದೆ, ಅದನ್ನು ಕೊಟ್ಟು ಬೇಗ ಬೇಗ ಬೇರೆ ಕಾಯಿಗಳನ್ನ ಆಟಕ್ಕೆ ತರೋದು ಅಥವಾ ಸೆಂಟರ್ ಕಂಟ್ರೋಲ್ ಮಾಡೋದು.
ಓ, ಸರಿ ಸರಿ.
ಆಂಡರ್ಸನ್ ಇಲ್ಲಿ ಬಿ4 ಪ್ಯಾದೆ ಕೊಟ್ಟು ಆನೆಗೆ ಮತ್ತೆ ರಾಣಿಗೆ ದಾರಿ ಮಾಡ್ಕೊಡ್ತಿದ್ದಾರೆ. ಇದು ಆ ಕಾಲದ ಒಂದು ಶೈಲಿ, ರೊಮ್ಯಾಂಟಿಕ್ chess ಅಂತ ಹೇಳ್ತಾರೆ.
ರೊಮ್ಯಾಂಟಿಕ್ chess ಅಂದ್ರೆ?
ಆ ಕಾಲದಲ್ಲಿ ಆಟಗಾರರು ಕಾಯಿಗಳ ಸಂಖ್ಯೆಗಿಂತ ಜಾಸ್ತಿ ಆಕ್ರಮಣ, ಆಟದ ಸೌಂದರ್ಯ, ರಾಜನ ಮೇಲೆ ನೇರ ದಾಳಿ ಇವಕ್ಕೆಲ್ಲ ಹೆಚ್ಚು ಒತ್ತು ಕೊಡ್ತಾ ಇದ್ರು.
ಅಂದ್ರೆ ಸೇಫ್ಟಿಗಿಂತ ಅಟ್ಯಾಕ್ ಮುಖ್ಯ ಆಗಿತ್ತು.
ಹೌದು, ಬಹುಮಟ್ಟಿಗೆ. ದಾಳಿಗೋಸ್ಕರ ಕಾಯಿಗಳನ್ನ ತ್ಯಾಗ ಮಾಡೋದು ತುಂಬಾ ಕಾಮನ್ ಆಗಿತ್ತು. ಆಂಡರ್ಸನ್ ಈ ಶೈಲಿಯಲ್ಲಿ ದೊಡ್ಡ ಹೆಸರು. ನೋಡಿ, ಮುಂದಿನ ನಡೆಗಳು 5 c3 b5, 6.d4 xd4, 7.00 nf6. ಎಷ್ಟು ಬೇಗ ಕ್ಯಾಸಲ್ ಮಾಡಿ ಸೆಂಟರ್ ಓಪನ್ ಮಾಡಿ ಅಟ್ಯಾಕ್ಗೆ ರೆಡಿ ಆಗ್ತಾರೆ.
ಹೌದು, ತುಂಬಾ ವೇಗವಾಗಿ ಆಗ್ತಿದೆ ಎಲ್ಲ. ಆಮೇಲೆ ಕೆಲವು ವಿನಿಮಯಗಳು ನಡೆಯುತ್ತೆ. 11.ne5 OO.
ಹೌದು, 12.nxc6 bxc6, 13.bxb4 nxa4. ಇಲ್ಲಿ ನೋಡೋಕೆ ಕಾಯಿಗಳು ಹೆಚ್ಚು ಕಡಿಮೆ ಸಮಾನ ಅನ್ಸಿದ್ರೂ ಬಿಳಿಯ ರಾಣಿ ಆಟಕ್ಕೆ ಬರ್ತಾಳೆ ನೋಡಿ, 14.qb3.
ಇಲ್ಲಿಂದ ಆಟಕ್ಕೆ ಇನ್ನಷ್ಟು ರಂಗು ಬರುತ್ತಾ?
ಖಂಡಿತ. 15ನೇ ನಡೆ 15 bf7 plus rf7. ಇದು ಒಂದು ಅದ್ಭುತ ನಡೆ.
ಯಾಕೆ? ಆನೆಯನ್ನು ಕೊಡ್ತಾ ಇದಾರಲ್ಲ?
ಹೌದು, ಆನೆಯನ್ನು ಕೇವಲ ಒಂದು ಪ್ಯಾದೆಗಾಗಿ ಕೊಡ್ತಿಲ್ಲ ಅವರು. ಆ ಎಫ್7 ಪ್ಯಾದೆ ಹೋದ್ರೆ ಕಪ್ಪು ರಾಜನ ರಕ್ಷಣೆ ಅದು ತುಂಬಾ ವೀಕ್ ಆಗುತ್ತೆ.
ಓ, ಅಂದ್ರೆ ಆನೆಯನ್ನ ತೆಗೆದ್ರೆ ಕಪ್ಪು ರಾಜನ ಮನೆ ಮುಂದೆ ದಾರಿ ಓಪನ್ ಆಗುತ್ತೆ.
ಕರೆಕ್ಟ್. ಬೇರೆ ಬಿಳಿಕಾಯಿಗಳು ದಾಳಿ ಮಾಡೋಕೆ ಸುಲಭ ಆಗುತ್ತೆ. ಇದೊಂದು ಪೊಸಿಷನಲ್ ಸ್ಯಾಕ್ರಿಫೈಸ್.
ಆದ್ರೆ ರಿಸ್ಕ್ ಕೂಡ ಇದೆ ಅಲ್ವಾ?
ದೊಡ್ಡ ಕಾಯಿ ಕಳ್ಕೊಳ್ತಿದ್ದಾರೆ.
ಖಂಡಿತ ರಿಸ್ಕ್ ಇದೆ. ಡುಫ್ರೆಸ್ನೆ ಅಂದ್ರೆ ಕಪ್ಪು ಆಟಗಾರ ಸುಮ್ಮನೆ ಕೂರಲ್ಲ, ಅವರು ಕೂಡ ಸ್ಟ್ರಾಂಗ್ ಆಗಿ ಆಡ್ತಾರೆ. 17 BE6 ಅಂತ ರಾಣಿಗೆ ದಾರಿ ಕೊಡ್ತಾರೆ. ಆಮೇಲೆ 18 N2 N4, 19 QC2 QG5. ಇಲ್ಲಿ ನೋಡಿ, ಕಪ್ಪು ಕುದುರೆ ಮತ್ತು ರಾಣಿ ಸೇರಿ ಬಿಳಿ ರಾಜನ ಮೇಲೆ ಎಷ್ಟು ಪ್ರೆಷರ್ ಹಾಕ್ತಿದ್ದಾರೆ. ಆ G2 ಪ್ಯಾದೆ ಮೇಲೆ ಅಟ್ಯಾಕ್ ಇದೆ.
ಹೌದು, ಈಗ ಆಟ ತುಂಬಾ ಕಾಂಪ್ಲಿಕೇಟೆಡ್ ಆದ ಹಾಗೆ ಕಾಣ್ತಿದೆ. 20ನೇ ನಡೆಯಿಂದ 24ರವರೆಗೆ. 20 G3 N E2 plus. ಆ ಕಪ್ಪು ಕುದುರೆ ಬೇರೆ ಚೆಕ್ ಕೊಡ್ತಾ ಇವೆ.
ಹೌದು, 20 G3 ಆದ್ಮೇಲೆ ನೀಟು ಪ್ಲಸ್ ಚೆಕ್. ಆಮೇಲೆ ರಾಜ ಆಚೆ ಈಚೆ ಹೋಗುತ್ತೆ. ಕೊನೆಗೆ 24 KH1 RE1 ವರೆಗೆ ಪರಿಸ್ಥಿತಿ ತುಂಬಾ ಟೆನ್ಸ್ ಆಗಿದೆ. ಕಪ್ಪು ಕುದುರೆ ಬಿಳಿ ರಾಜನಿಗೆ ತುಂಬಾ ತೊಂದರೆ ಕೊಡ್ತಿದೆ.
ಎರಡೂ ಕಡೆಯವರು ಹುಷಾರಾಗಿ ಆಡ್ಬೇಕಿಲ್ಲಿ.
ಹೌದು, ಆದ್ರೆ ಆಂಡರ್ಸನ್ ಅವರ ತಂತ್ರಗಾರಿಕೆ ಇಲ್ಲಿ ಮುಖ್ಯವಾಗುತ್ತೆ. ಇಷ್ಟೆಲ್ಲ ಒತ್ತಡ ಇದ್ರೂ ಅವರು ತಮ್ಮ ದಾಳಿಯ ಪ್ಲಾನ್ನಲ್ಲೇ ಇರ್ತಾರೆ. ಕಪ್ಪು ರಾಜನ ರಕ್ಷಣೆ ವೀಕ್ ಆಗಿಲ್ಲ ಅನ್ನೋದು ಅವರ ಗಮನದಲ್ಲಿರುತ್ತೆ.
ಕೊನೆಗೆ ಆಂಡರ್ಸನ್ ಕಂಟ್ರೋಲ್ ತಗೊಳ್ತಾರಾ? 26ನೇ ನಡೆ, RE7 QE7.
ಹೌದು, ಇದೊಂದು ಮುಖ್ಯ ವಿನಿಮಯ. ಆನೆಗೆ ಆನೆ ಹೋಯ್ತು. ಇದರ ನಂತರ ಬಿಳಿಯರ ಹತ್ರ ಒಂದು ಎಕ್ಸ್ಟ್ರಾ ನೈಟ್, ಅಂದ್ರೆ ಕುದುರೆ ಉಳಿಯುತ್ತೆ.
ಹಾಗಾದ್ರೆ ಗೆಲುವು ಹತ್ರ ಬಂತ?
ಹೌದು, ಮೆಟೀರಿಯಲ್ ಅಡ್ವಾಂಟೇಜ್ ಬಂತು. ಆದ್ರೆ ಆಟದ ಕೊನೆ ಇದೆಯಲ್ಲ, ಅದೇ ಈ ಆಟವನ್ನೇ evergreen ಮಾಡಿದ್ದು. 28ನೇ ನಡೆ ನೋಡಿ, NF1.
NF1. ಕುದುರೆಯನ್ನ ಹಿಂದಕ್ಕೆ ತಂದ್ರ, ರಾಣಿಯನ್ನ ಕಾಪಾಡೋ ಬದಲು?
ಹೌದು, ಇದೊಂದು ಅಚ್ಚರಿಯ ನಡೆ. ತಕ್ಷಣಕ್ಕೆ ಏನಿದು ಅಂತ ಅನ್ಸ್ಬೋದು. ಆದ್ರೆ ಇದು ಮುಂದಿನ ಒಂದು ಭಯಂಕರ ಚೆಕ್ಮೇಟ್ ಕಾಂಬಿನೇಷನ್ಗೆ ದಾರಿ ಮಾಡಿಕೊಡ್ತಿತ್ತು.
ಹೋ, ಹಾಗೇನಾಯ್ತು ಆಮೇಲೆ?
ಕಪ್ಪು ಆಟಗಾರ ಅನ್ಕೊಂಡು ರಾಣಿ ಸಿಕ್ತು ಅಂತ 28 QF1+ ಅಂತ ತಗೊಂಡ್ರು. ಆಗ ಆಂಡರ್ಸನ್ 29 QG1 ಅಂತ ರಾಣಿಯನ್ನ ಅಡ್ಡ ಇಟ್ರು. ಕಪ್ಪು ಆಟಗಾರ ಮತ್ತೆ ತಮ್ಮ ರಾಣಿಯನ್ನ ಕೊಟ್ರು, 29 QF3+.
ಇನ್ನೊಂದು ಸ್ಯಾಕ್ರಿಫೈಸ್.
ಹೌದು. ಇದಕ್ಕೆ ಆಂಡರ್ಸನ್ ಮತ್ತೆ ರಾಣಿ ಅಡ್ಡ ಇಟ್ರು, 30 QG2. ಈಗ ನೋಡಿ ಅಂತಿಮ ನಡೆ, 30 QG2 checkmate.
Wow! ರಾಣಿಯನ್ನು ಎರಡು ಸಾರಿ ಸ್ಯಾಕ್ರಿಫೈಸ್ ಮಾಡಿ ಕೊನೆಗೆ ಅದೇ ರಾಣಿಯಿಂದ ಚೆಕ್ಮೇಟ್. ನಿಜಕ್ಕೂ ಅದ್ಭುತ.
ಹೌದು, ಅದಕ್ಕೆ ಇದು evergreen. ಕೇವಲ 30 ನಡೆಗಳಲ್ಲಿ ಇಂಥ ಒಂದು ಡ್ರಮ್ಯಾಟಿಕ್, ಕಲಾತ್ಮಕ ಆಟ. ಆಂಡರ್ಸನ್ನ ಧೈರ್ಯದ ದಾಳಿ, ಡ್ಯೂಫ್ರೆಸ್ನೆ ಹೋರಾಟ ಎರಡೂ ಸೇರಿ ಇದನ್ನ ಸ್ಪೆಷಲ್ ಮಾಡಿವೆ.
ನಿಜಕ್ಕೂ ಸ್ಮರಣೀಯ ಅಂತ್ಯ. ಈ ಆಟ ನಮ್ಗೆ ಏನ್ ಹೇಳತ್ತೆ ಅಂದ್ರೆ, chess ಕೇವಲ ಲೆಕ್ಕಾಚಾರ ಅಲ್ಲ, ಅದೊಂದು ಕಲೆ ಕೂಡ ಹೌದು.
ಖಂಡಿತ. ಆಟದಲ್ಲಿನ ಕ್ರಿಯೇಟಿವಿಟಿ, ಅನಿರೀಕ್ಷಿತ ತಿರುವುಗಳು, ಆ ತ್ಯಾಗಗಳು, ಕೊನೆಯ ಅಟ್ಯಾಕ್ನ ಆ ಶೈಲಿ, ಇದೆಲ್ಲ ಸೇರಿ 170 ವರ್ಷ ಆದರೂ ಈ ಆಟ ಇವತ್ತಿಗೂ ಜೀವಂತವಾಗಿದೆ. ಇಂಥ ಆಟಗಳು ಸ್ಫೂರ್ತಿ ಕೊಡ್ತಾವಲ್ವಾ?
ಹೌದು. ಈ ಸುಂದರ ಆಟದ ಬಗ್ಗೆ ಮಾತಾಡಿದ್ಮೇಲೆ ಕೇಳುಗರು ಒಂದು ವಿಚಾರ ಯೋಚಿಸಬಹುದು.
ಒಂದು chess ಆಟ ಕ್ಲಾಸಿಕ್ ಅಥವಾ ಅಮರ ಆಗ್ಬೇಕು ಅಂದ್ರೆ ಕೇವಲ ರಿಸಲ್ಟ್ ಮುಖ್ಯನಾ? ಯಾರು ಗೆದ್ರು ಅನ್ನೋದು ಮಾತ್ರನಾ? ಅಥವಾ ಆಡಿದ ರೀತಿ, ಅದರಲ್ಲಿದ್ದ ಸೌಂದರ್ಯ, ಕಲಾತ್ಮಕತೆ ಇದಕ್ಕೂ ಅಷ್ಟೇ ಬೆಲೆ ಇದೆಯಾ? ಇದ್ರ ಬಗ್ಗೆ ಯೋಚಿಸಿ. ಮುಂದಿನ ಡೀಪ್ ಡೈವ್ನಲ್ಲಿ ಮತ್ತೆ ಸಿಗೋಣ.